ಇವತ್ತು ನಮ್ಮ ಜೊತೆ ಇದ್ದಾರೆ ವೇದಿಕೆಯಲ್ಲಿ, ಅವ್ರನ್ನು ನಾನು ಕನ್ಸಲ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಮತ್ತು ಇದೆಲ್ಲ ಒಂದ್ ಕಡೆ ಮೀಡಿಯಾ ಟ್ರಯಲ್ ಕೂಡ ಆಗಬಾರ್ದು. ಮತ್ತು ಮೀಡಿಯಾ ಟ್ರಯಲ್ ಆಗೋದು ಯಾಕೆ ಅಂತಂದ್ರೆ ನಾನು ಒಬ್ಬ ಮೀಡಿಯಾ ಅವರಿರೋದ್ರಿಂದ ಒಂದು ಅನಿವಾರ್ಯವಾಗಿ ಇವತ್ತು ಮೀಡಿಯಾ ಟ್ರಯಲ್ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈ ಹಿಂದೆನೆ ಹೇಳಿದೆ, ಒಂದು ಕಾಂಪ್ರಮೈಸಿಂಗ್ ಸ್ಟೇಷನ್ ಆಗಬಾರ್ದು ಇವತ್ತು. ಹಿಂದೆನೆ ನಾನು ನಿನ್ನೆಯಿಂದ ನಿಮಗೆ ಗೊತ್ತಿಲ್ಲ, ಸಾಮಾನ್ಯರು ಮೈಸೂರು ಮಾಧ್ಯಮದಿಂದ ನನ್ನ ನಂಬರ್ಗಳು ತಗೊಂಡು ಎಷ್ಟು ಜನ ಫೋನ್ ಮಾಡಿದ್ದಾರೆ ನನ್ನ ಫೋನಲ್ಲಿದೆ. ಹಲವಾರು ಜನ ಸಾಮಾನ್ಯರು ಪಾಪ ಒಂದು ಓಲ್ಡ್ ಲೇಡಿ ಕಣ್ಣೀರ್ ಹಾಕ್ಬಿಟ್ರು, ಸರ್ ನಾನು ಹೋಗ್ತಾ ಇದ್ದೀನಿ, ನನ್ ಕೇಸ್ ದಾಖಲಿಸ್ಬೇಕು, ಕೇಸ್ ದಾಖಲ್ಸಕ್ ಆಗ್ತಾ ಇಲ್ಲ. ಆಮೇಲೆ ಇನ್ನೊಬ್ರು ಒಬ್ಬ ದೊಡ್ಡ ನಟನ ತಾಯಿ, ಅವ್ರು ನನ್ನ ನಂಬರ್ ಇಸ್ಕೊಂಡು ನಟನಿಂದ ತಾಯಿ ಫೋನ್ ಮಾಡ್ಬಿಟ್ಟು ನಮ್ಮ ಮನೆ ಪಕ್ಕ ಇಲ್ಲಿ ಈ ತರ ಹಲವಾರು ಇನ್ಸಿಡೆಂಟ್ಸ್ ನಡೀತಾ ಇದೆ, ಯಾರ್ಯಾರೋ ಬಂದ್ಬಿಟ್ಟು ಯುವಕರು ಗಲಾಟೆ ಮಾಡ್ತಾರೆ, ಅದೊಂದು ನಾನೊಂದು ಕಂಪ್ಲೇಂಟ್ ಕೊಡಬೇಕು, ತಗೊಳ್ತಾ ಇಲ್ಲ. ನೀವಿವತ್ತು ಮಾಡಿರೋದು ಎಷ್ಟು ಒಳ್ಳೇದು ಅಂದ್ರೆ ಮೈಸೂರಲ್ಲಿ ಈ ತರ ನಡೀತಾ ಇದೆ ಅಂತ ಅಂದ್ಬಿಟ್ಟು ನನಗೆ ನಿನ್ನೆಯಿಂದ ಹಲವಾರು ಸೀನಿಯರ್ ಸಿಟಿಸನ್ಸ್ ಇರ್ಬೋದು, ಯುವಕರು ಇರ್ಬೋದು, ಚಿತ್ರರಂಗದವ್ರು ಇರ್ಬೋದು, ಮತ್ತು ಸಮಾಜದ ಕಾಳಜಿ ಇರುವಂತವ್ರು ಇರ್ಬೋದು, ಹಲವಾರು ಜನ ಮಾಡ್ತಾ ಇದಾರೆ ಫೋನು. ನಾನು ಯಾವ್ದಕ್ಕೂ ಈ ಸೋಷಿಯಲ್ ಮೀಡಿಯಾನಲ್ಲಿ ಒಂದ್ ಇಪ್ಪತ್ತು ಜನ ಮೂವತ್ತು ಜನ ಚಪ್ಪಾಳೆ ಹೊಡೆದು ವಿಸಿಲ್ ಹೊಡೆದ್ಬಿಟ್ರೆ ಒಬ್ಬ ನಟನಿಗೆ ಅಥವಾ ಇನ್ನೇನೋ ಸುಳೆ ಮಗ ಅಂತ ಬೈದು ಬಿಟ್ರೆ ನನಗೆ ನಾನು ಕೇರ್ ಮಾಡಲ್ಲ. ನಾನು ಒಂದು ಸಮಾಜದ ದೃಷ್ಟಿಯಿಂದ, ಹಿತದೃಷ್ಟಿಯಿಂದ, ಲಾರ್ಜರ್ ಪರ್ಸ್ಪೆಕ್ಟಿವ್ ನಾನು ಮಾತಾಡ್ತಾ ಇರೋದು. ಅದಕ್ಕೆ ನಾನು ವಿನಂತಿ ಮಾಡ್ತಾ ಇರೋದು, ಕೇಳ್ಕೊಂತಾ ಇರೋದು ನಿಮ್ಮ ಮಾಧ್ಯಮದ ಮೂಲಕ. ಮತ್ತು ಇನ್ನೇನೇ ಹೆಚ್ಚು ದಾಖಲೆಗಳು ಅಥವಾ ವಿಷಯಗಳು ಅಥವಾ ಏನೇ ಇರ್ಬೋದು, ಅದು ನಾನು ನಿಮ್ಮ ಮಾಧ್ಯಮದ ಮೂಲಕ ಶೇರ್ ಮಾಡ್ಕೊಳಕ್ಕಾಗಲ್ಲ. ಈ ತರ ವಿಷಯದಲ್ಲಿ ನನ್ನ ನ್ಯಾಯ ಕೊಡಿಸೋದು ಒಂದೇ ಒಂದು ನನಗೆ ಉದ್ದೇಶ ಇರೋದು. ಅದಕ್ಕೋಸ್ಕರ ನಮ್ಮ ಶ್ಯಾಮ ಮೂಲಕನೂ ಡಿಸ್ಕಸ್ ಮಾಡಿದ್ದೀನಿ ಎಲ್ಲದನ್ನು, ಅವ್ರನ್ನೂ ಅದಕ್ಕೆ ಕನ್ಸಲ್ಟ್ ಮಾಡಿ ಇವತ್ತು ನನ್ನ ಮೂಲಕ ಮತ್ತೆ ನೀವು ಪ್ರಶ್ನೆ ಕೇಳ್ತೀರಾ, ಅದಕ್ಕೋಸ್ಕರ ಇವತ್ತು ಇವ್ರನ್ನು ಕರ್ಕೊಂಡ್ಬಂದು ಒಂದು ಲೀಗಲ್ ಆಗಿ ಯಾವ ತರ ಇದನ್ನ ಹ್ಯಾಂಡಲ್ ಮಾಡ್ಬೋದು ಅನ್ನೋದು ನಾನು ಮುಂದುವರಿಸಬಹುದು ಅನ್ನೋದು ಬಂದಿದ್ದೀನಿ ಮುಂದೆ.
ಸರ್, ಗಂಗಾಧರ್ ಹಲ್ಲೆ ಆಗಿಲ್ಲ ಅಂತ ಹೇಳಿದ್ರೆ ಯಾಕಿರ್ಬೋದು ಕಾರಣ ಅಂತ ಹೇಳಿ, ನಿಮ್ಗೆ ಯಾಕೆ ಅವ್ರು ಆ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿ.
ಗಂಗಾಧರ್ ಹಲ್ಲೆ ಆಗಿಲ್ಲ, ಮತ್ತೆ ಗೋಪಾಲ್ ರಾಜ್ ದಲಿತ ಅಲ್ಲ ಅನ್ನುವಂಥದ್ದು. ಈ ಮತ್ತೆ ಇಬ್ರು ಹೇಳಿಕೆ ಕೊಟ್ಟ ಮೇಲೆ ಒಂದು ಆಡಿಯೋ ಕೂಡ ರಿಲೀಸ್ ಆಯ್ತು ಸರ್. ಈಗ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು.
ಸಿ ಸರಿ, ಒಂದ್ ನಿಮಿಷ ರೀ. ಇವರೇ ಇವರೇ ಗೊತ್ತಾಯ್ತು, ನಿಮ್ ಪ್ರಶ್ನೆ ಗೊತ್ತಾಯ್ತು, ಇವ್ರೆ ನಿಮ್ ಪ್ರಶ್ನೆ ಗೊತ್ತಾಯ್ತು, ಉತ್ತರ ಕೊಡ್ಲ? ಇನ್ನೊಂದ್ಸತಿ ಕೇಳ್ಬೇಕಾ? ಇಲ್ಲ, ಗಂಗಾದವರು ಅವರು ನೀವು ದಲಿತ್ ಅಲ್ಲ ಬ್ರಾಹ್ಮಣ ಅಂತ ಹೇಳಿದ್ರಿ, ಅದು ಕೂಡ ನನಗೆ ಒಂದು ಸಂಭಾಷಣೆಗಳು ಯಾರೋ ಒಬ್ರು ಮೂಲಕ ಕಳಿಸಿದ್ರು, ಇದು ಹಲ್ಲೆ ಆಗಿದೆ ಆದ್ರೆ ಅವ್ರು ದಲಿತ್ ಅಲ್ಲ ಬ್ರಾಹ್ಮಣರು ಅಂತ ಯಾರೋ ಒಬ್ರು ಅಲ್ಲಿನ ಹೋಟೆಲ್ ಅವರೇ ಒಪ್ಕೊಂಡಿರೋದು, ಯಾರು ಅಂತ ನಿಮಗೆ ಗೊತ್ತಿದೆ. ಅದು ಮತ್ತೆ ಇಲ್ಲಿ ಹೆಸರು ತೆಗೆದು ತೇಜೋದಯ ಮಾಡೋದಕ್ಕೆ ಇಷ್ಟ ಅಲ್ಲ, ಅದಕ್ಕೆ ವಿನಂತಿ ಮಾಡ್ತಾ ಇರೋದು. ಏನಂತಂದ್ರೆ, ನಾನು ನಮ್ಮಪ್ಪನ ಕೆಳಗೆ ಗರಡಿಯಲ್ಲಿ ಬೆಳೆದಿರೋದು, ಟಿ ಲಂಕೇಶ್ ಅವರ ಗರಡಿಯಲ್ಲಿ. ದೇವನೂರವರು ಒಂದು ಮಾತು ಹೇಳ್ತಾರೆ, ದಲಿತರು ಯಾರು? ಅದು ಡಿ ಎಸ್ ಎಸ್ ಅವರು ವಾಲ್ ಪೇಂಟಿಂಗ್ಗಳು ಮಾಡ್ತಾರೆ, ಬಡವರೆಲ್ಲ ದಲಿತರು ಅಂತ. ಇಲ್ಲಿ ಬ್ರಾಹ್ಮಣ ಇರ್ಬೋದು, ದಲಿತನಿರ್ಬೋದು, ಯಾರೇ ಬಡವರಿದ್ರು ಅವರು ದಲಿತರು, ಸಮಾಜದಲ್ಲಿ ಶೋಷಿತರು ದಲಿತರು. ಈ ದೃಷ್ಟಿಯಿಂದ ಇವನು ಬ್ರಾಹ್ಮಣನೋ ದಲಿತನೋ ಅದು ಇಲ್ಲಿ ಮುಖ್ಯ ಆಗಲ್ಲ. ಇಲ್ಲಿ ಮುಖ್ಯ ಆಗೋದು ಅಲ್ಲಿ ಅನ್ಯಾಯ ಆಗಿದೆಯಾ, ಅಲ್ಲಿ ಅವ್ರಿಗೆ ಏಟ್ ಬಿದ್ದಿದ್ಯಾ, ಅವರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಾ, ಅವರು ಯಾಕೆ ಒದೆ ತಿನ್ಬೇಕ್ರಿ, ಅವ್ರು ಏನ್ ಮಾಡಿದ್ದಾರೆ ಜೀವನದಲ್ಲಿ, ಅವರು ಸಪ್ಲೈಯರ್ ರೀ. ಇನ್ಫ್ಯಾಕ್ಟ್ ಮಂಗಳೂರಿಂದ ಸಪ್ಲೈ ಸಪ್ಲೈಯರ್ ಅಸೋಸಿಯೇಷನ್ ಸೆಕ್ರೆಟರಿ ಮತ್ತು ಅಧ್ಯಕ್ಷ ಫೋನ್ ಮಾಡಿ, ಸರ್ ನಾವೊಂದು ಪ್ರೆಸ್ ಕಾನ್ಫರೆನ್ಸ್ ಇಟ್ಕೊಂಡು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದೀವಿ, ಇಡೀ ಸಪ್ಲೈಯರ್ ಅಸೋಸಿಯೇಷನ್ ಅವರು ಈ ತರ ಒಂದು ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು ಪ್ರೆಸ್ ಕಾನ್ಫರೆನ್ಸ್ ಇಟ್ಕೊಳ್ತಾ ಇದೀವಿ ಅಂತ ಇಟ್ಕೊಂಡ್ರು ಅವರು. ಸೊ ಈ ರೀತಿ ಹೇಳ್ತಾ ಇರೋದು
ಸರ್, ನಮ್ಮ ಪ್ರಶ್ನೆ ನೇರ ಸರ್, ಒಂದೇ ಪ್ರಶ್ನೆ. ಆ ವ್ಯಕ್ತಿ ದಲಿತ ಹೌದು ಅಲ್ವೋ? ನೀವು ತಾವು ಜವಾಬ್ದಾರಿಯುತ ಪತ್ರಕರ್ತರಾಗಿ ನೀವು ಆ ವ್ಯಕ್ತಿ ಮೇಲೆ ಆಗಿರ್ತಕ್ಕಂಥ ಹಲ್ಲೆನ ದಲಿತ ಅನ್ನೋ ಎಕ್ಸ್ಪ್ರೆಸ್ ಮಾಡಿ ಹೇಳಿದ್ರಿ.
ಅಲ್ಲ. ನೀವು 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 ಪತ್ರಕರ್ತರ ನೀವು ಪತ್ರಕರ್ತರಲ್ವಾ?
ಇಡೀ ಇಡೀ ಹಂಡ್ರೆಡ್ ಪರ್ಸೆಂಟ್ ದಲಿತ ಅನ್ನೋ ಆತ ದಲಿತ ಸಮುದಾಯಕ್ಕೆ ಸೇರಿದವನು ಹೌದೋ ಅಲ್ವೋ ಅದನ್ನ ಮೊದಲು ಕ್ಲಾರಿಫೈ ಮಾಡಿ ಮುಂದೆ ಹೋಗಿ.
ಏನಂತ ಹೇಳ್ತಾ ಇರೋದು ಕೇಳಿಲ್ಲ, ಕೇಳಿ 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 ಕೇಳಿ
ಶೋಷಣೆಗೆ ಒಳಗಾಗುವಂತದ್ದು ಬೇರೆ,
ಶೋಷಣೆಗೆ ಒಳಗಾದ್ರೆ what ever
ಕೇಳಿ
ಕಾನೂನಾತ್ಮಕವಾಗಿ
ಮಾಹಿತಿಯ ಕೊರತೆ ಇತ್ತ ಹಾಗಾದ್ರೆ Indrajit Lankesh ಅವರಿಗೆ ಆತನ ಸಮುದಾಯ ಯಾವುದು ಅನ್ನೋದ್ರ ಬಗ್ಗೆ ಮಾಹಿತಿಯ ಕೊರತೆ ಇತ್ತ ಹಾಗಾದ್ರೆ?
Sir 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 Lankesh sir ಒಂದು ಮಾತು ಹೇಳ್ತೀವಿ
Please answer.
ಕೇಳಿ ಇಲ್ಲಿ ಕೇಳಿ ಇಲ್ಲಿ ಮಾಹಿತಿ ಕೊರತೆ ಇತ್ತೋ ಅಲ್ಲವೋ ಅದು ದೊಡ್ಡದಾಗಲ್ಲ.
ಆತ ದಲಿತ ಹೌದೋ ಅಲ್ವೋ
ಕೇಳಿ ಇಲ್ಲಿ ಕೇಳಿ ಇಲ್ಲಿ ಒಂದು ನಿಮಿಷ. ನಿಮಗೂ ಗೊತ್ತಿದೆ, ನೀವು ಪತ್ರಕರ್ತರು, ನೀವು ಇನ್ವೆಸ್ಟಿಗೇಟ್ ಮಾಡಿದೀರಾ. ಮತ್ತು ಅಲ್ಲಿ ದಲಿತರೋ ಅಲ್ಲವೋ ಅಥವಾ ಬ್ರಾಹ್ಮಣನೋ ಅಥವಾ ಶೋಷಿತ ವರ್ಗದವರ ಅನ್ನೋದಕ್ಕೆ ನೀವು ಇನ್ವೆಸ್ಟಿಗೇಟ್ ಮಾಡಿ ನೀವೇ ರಿಪೋರ್ಟ್ ಮಾಡಬೇಕಾರೆ. ನಾನು ಅದನ್ನ ಈಗ ಒಂದು ಒಂದೇ ಲೈನ್ ದೇವನೂರವರ ಒಂದು ಲೈನಲ್ಲಿ ಹೇಳಿದೆ, ಎಲ್ಲಾ ಬಡವರು ದಲಿತರು. ಸೊ ಇದರಿಂದ ಮುಂದೆ ಹೊರ ಹೋಗ್ಬೇಕು ಅಂದ್ರೆ ನೀವು ಅದನ್ನ ತನಿಖೆ ಮಾಡಿ ನೋಡಿ. ಅದು it's is not ಅಷ್ಟು ಮುಖ್ಯ ಆಗಲ್ಲ. ಇವಾಗ ಮತ್ತೆ ನೀವೇನೆ ನಿಮ್ಮ ಮೇರು ನಟನಿಂದ ಮಾತಾಡಿಸ್ತೀರಾ ಇದು ಜಾತಿ ವಿಷಯ ಅಂತ. ಜಾತಿ ವಿಷಯ ಏನಲ್ಲಿ? ಜಾತಿ ವಿಷಯ ಅಲ್ಲ, ಇಲ್ಲಿ ಶೋಷಿತರ ಒಬ್ಬನ ಒಂದು ಅನ್ಯಾಯ ಆಗಿದೆ, ಅವನಿಗೆ ಏಟು ಬಿದ್ದಿದೆ, ಅವನು ವಧೆ ತಿಂದಿದ್ದಾನೆ, ಅದು ಇವತ್ತು ಮುಖ್ಯ ಆಗುತ್ತೆ.
ಸರ್ ಯಾಕೆ ಮಾತು ಬಂತು ಸರ್ ಯಾಕೆ ಮಾತು ಬಂತು ಅಂದ್ರೆ ಸರ್, ದಲಿತ ವರ್ಗ ಅಂತಂದಾಗ ಅದೊಂದು ಬೇರೆ ಲೆವೆಲ್ ಹೋಗುತ್ತೆ, ಶೋಷಿತ ವರ್ಗ ಬೇರೆ, ದಲಿತ ವರ್ಗ ಅಂದ್ರೆ ಬೇರೆ ಲೆವೆಲ್ ಬರುತ್ತೆ.
ಸರ್? ಇಡೀ ಇಡೀ ಘಟನೆ ನಡೆದಿರೋದು
ವಧೆ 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 ವಧೆನೆ ಇದು.
ಅಲ್ಲ, ಅದೇ ಹೌದು
ಏಟ್ ಏಟೆ
ಒಂದೇ ಒಂದೇ ನೀವ್ ಹೇಳಿದ ರೀತಿ ಬೇರೆ
ಸರ್
ಏಟು ಏಟು ಏಟೆ, ಅನ್ಯಾಯ ಅನ್ಯಾಯನೇ.
ಇತ್ತು.
ಸರ್ ಸರ್ ಅದು ಯಾಕೆ ಅಲ್ಲ ಯಾಕೆ ಪ್ರಶ್ನೆ ಬಂತು
ಅನ್ಯಾಯ ಯಾವ ಲೆವೆಲ್, ಯಾವ ಬೇರೆ ಅನ್ಯಾಯ ಅಲ್ಲ.
ಮನವೊಲಿಕೆ ಹಲ್ಲೆ ಆಗಿದೆ ಅಂತ ಹೇಳಿ ಪ್ರಸ್ತಾಪವನ್ನ ಮಾಡಿ.
ಅಂತಂದ್ರೆ ಸರ್ ಯಾಕೆ ಪ್ರಶ್ನೆ ಬಂತು ಅಂತಂದ್ರೆ ಈ ಈ ದಲಿತ ಇಟ್ಕೊಂಡು ಮಾಡ್ತಿದ್ದೇವೆ ಗೊತ್ತು.
ನೀವಲ್ಲಿ ಒಂದ್ ರೀತಿ ಜಾತಿ ಪ್ರಸ್ತಾವನೆ ಮಾಡಿದಾಗೆ ಇತ್ತು ಅಲ್ಲಿ.
ನಾನು ಒಂದು ನೋವಿನಿಂದ ತುಂಬಾ ತುಂಬಾ ಒಂದು ಏನಂತಾರೆ ಕಷ್ಟದಿಂದ ಆ ಮಾತಾಡಿದ್ದು. ಯಾಕೆ ಅಂತಂದ್ರೆ ನಮ್ಮ ಪಿ ಲಂಕೇಶ್ ಅವರು ಅಲ್ಪಸಂಖ್ಯಾತರಿಗೆ ಮತ್ತು ಹಿಂದುಳಿದವರಿಗೆ, ದಲಿತರಿಗೆ ಇದೊಂದು ವೇದಿಕೆ ಆಗಿತ್ತು. ಅದು ಆ ಒಂದು ಗರಡಿಯಲ್ಲೇ, ಆ ಒಂದು ದಾರಿಯಲ್ಲೇ ನಾವು ಬಂದಿರೋದು. ಮತ್ತು ಯಾರಿಗೇ ಇರ್ಬೋದು, ಬಡವರಿಗೆ ಮತ್ತು ಸಾಮಾನ್ಯರಿಗೆ ನೋವಾಗಿದ್ರೆ ಅದು ನೋವು, ಸಾಮಾನ್ಯರಿಗೆ ಅದು ಏಟು ಬಿದ್ದಿದ್ರೆ ಅದು ಏಟು. ಈ ಕಾರಣದಿಂದ ನಾನು ಇದನ್ನ ಮುಂದೆ ವರ್ಸೋದಕ್ಕೆ ಇಷ್ಟ ಇಲ್ಲ. ಮತ್ತೆ ನೀವು ಜಾತಿ ವಿಷಯ ಅನ್ಬೇಡಿ, ಬಡವರು ಬಡವರಿಗೆ ಇವತ್ತು ಅನ್ಯಾಯ ಆಗಿದೆ, ಸಾಮಾನ್ಯರಿಗೆ ಅನ್ಯಾಯ ಆಗಿದೆ.
Sir second
ನಿಮ್ಮ ಮನೆ ಹತ್ರ ಒಂದು ಆಡಿಯೋ ಅನ್ನು ಹಂಚುತ್ತಾರೆ, ಅದರಲ್ಲಿ ಸಂದೇಶ್ ನಾಗರಾಜ್ ಅವರ ಆ, ಮಾತುಗಳಿದೆ ಅಂತ ಹೇಳ್ತಾರೆ. ಆದ್ರೆ ಅದ್ರಲ್ಲಿ ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ. ನಿಮ್ಮ ಮನೆ ಬಳಿನೇ ಯಾಕೆ ಹಂಚಬೇಕಾಗಿ ಬಂತು? ನೀವು ಆಡಿಯೋ ಕೇಳಿಸ್ಕೊಂಡಿದ್ದೀರಾ ಹೇಗೆ? ನಿಮ್ಮ ಹತ್ರ ಅದಿರೋ ಆಡಿಯೋ ಸಿಕ್ಕಿದೆಯಾ ಹೇಗೆ ಸರ್?
ನಿಮ್ಮ ಮಾಧ್ಯಮದ ಮೂಲಕನೇ ನಾನು ಆಡಿಯೋನ ನೋಡಿದ್ದೀನಿ. ಆ ಆಡಿಯೋನಲ್ಲಿ ತಪ್ಪು ಒಪ್ಪಿಕೊಂಡಿದ್ದಾರೆ. ತಪ್ಪು ಒಪ್ಕೊಂಡಾದ ನಂತರ ಒಬ್ಬ ಹೋಟೆಲ್ ಮಾಲೀಕ ತಪ್ಪು ಒಪ್ಕೊಂಡಿದ್ದಾರೆ ಮತ್ತು ಅಲ್ಲಿ ಘಟನೆಯ ಬಗ್ಗೆ ವಿಸ್ತಾರವಾಗಿ ಮಾತಾಡಿದ್ದಾರೆ. ಅದು ನೀವೇ ಒಂದು ಕವರ್ ಮಾಡಿದೀರಾ, ನಾನು ನಿಮ್ಮ ಮಾಧ್ಯಮದ ಮೂಲಕ ನೋಡಿದ್ದೀನಿ ಅದನ್ನ. ಸೊ ಇವಾಗ ಅಟ್ಲೀಸ್ಟ್ ಇನ್ನೂ ತೇಜೋವಧೆ ಆಗೋಕ್ಕೂ ಮುಂಚೆ, ಯಾಕಂದ್ರೆ ಬರೀ ತೇಜೋವಧೆ ಆಗೋದಲ್ಲ, ವೈರಿಗಳು ಆಗ್ತಾರೆ. ಈ ಕಾರಣದಿಂದ ಒಂದು ಕ್ಷಮೆ ಹಾಗೂ ಅನ್ಯಾಯ ಆಗಿರೋರ್ಗೆ ನ್ಯಾಯ ಒದಗಿಸ್ಕೊಡಿ ಅಷ್ಟೇ ನಾನು ಹೇಳ್ತಾ ಇರೋದು.
ಸರ್, ಈಗ ಒಂದು ಡೈರೆಕ್ಟ್ ಕ್ವಶನ್ ಸರ್, ಈಗ ಆಡಿಯೋ ನೀವು ಬಿಟ್ಟಿರೋದಲ್ಲ ಹಾಗಾದ್ರೆ ಅದನ್ನ? ಅಂದ್ರೆ ನಿಮ್ ಕಡೆ ಬಂದಿರೋದ್ರ ಆಡಿಯೋ ಹಾಗಾದ್ರೆ ಅದು?
ಇಲ್ಲ, ನಾನು ಕೇಳಿ, ಇಲ್ಲಿ ನನ್ನ ಒಂದು ಸಾಕ್ಷಿಗಳಿರ್ಬೋದು ಅಥವಾ ಏನೇ ಒಂದು ವಿಷಯ ಅದ್ರ ಬಗ್ಗೆ ಇರೋದು.
ಸೊ ನಿಮ್ಮ ಹತ್ರ ಬೇರೆ ಸಾಕ್ಷಿ ಇದೆ ಹಾಗಾದ್ರೆ?
ನಾನೊಬ್ಬ ರಿಪೋರ್ಟರು, ನಾನೊಬ್ಬ ಪತ್ರಕರ್ತ, ನಾನೊಬ್ಬ ಎಡಿಟರು, ನಾನೊಬ್ಬ ಪಬ್ಲಿಷರು, ಈ ಒಬ್ಬ ನಿರ್ದೇಶಕ. ಈ ಕಾರಣದಿಂದ ನನಗೇನು ಮಾಹಿತಿ ಗೊತ್ತಿದೆಯೋ ಅದನ್ನು ಕೊಡಬಲ್ಲೆ. ನಾನು ಸಿಬಿಐ ಅಲ್ಲ, ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಅಲ್ಲ. ಅಫ್ಕೋರ್ಸ್ ನೀವು ಪತ್ರಕರ್ತರು, ಪತ್ರಕರ್ತರು ಒಂದ್ ಸ್ವಲ್ಪ ಇನ್ವೆಸ್ಟಿಗೇಷನ್ ತನಿಖೆಗೋಸ್ಕರ ಮಾಡಬೇಕಾಗುತ್ತೆ ಮತ್ತು ನಿಮ್ಗೇನ್ ಗೊತ್ತಿದೆಯೋ ಅದನ್ನೆಲ್ಲ ಒಂದು ಸಮಾಜದ ಹಿತದೃಷ್ಟಿಯಿಂದ ಅದನ್ನ ನೀಡಬೇಕಾಗುತ್ತೆ ಯಾವಾಗ ಸಂದರ್ಭ ಬಂದಾಗ. ಅದಕ್ಕೆ ನಾನು ಬದ್ಧವಾಗಿದ್ದೀನಿ. ಮತ್ತು ಇನ್ನೂ ಇನ್ನೂ ನಾನು ಮಾಧ್ಯಮದ ಮೂಲಕ ಈ ಒಂದು ನನಗೆ ಏನು ಗೊತ್ತಿದೆಯೋ ಅದನ್ನ ಹಂಚ್ಕೊಳ್ಳಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಯಾರು ಕೇಳ ಅಂತ ಅವರು ಕೇಳಿದಾಗ ನಾನು ಅವ್ರಿಗೆ ನೀಡಕ್ಕೆ ಇಷ್ಟ ಇಷ್ಟಪಡ್ತೀನಿ. ಮತ್ತು ಅದು ಇನ್ನೂ ಏನಾರ ಕೇಳಬೇಕಾದ್ರೆ ನಮ್ಮ ವಕೀಲರಾದ ಹಿರಿಯ ವಕೀಲರಾದ ಶ್ಯಾಮ್ ಅವ್ರಿಗೆ, ಶ್ಯಾಮ್ ಸುಂದರ್ ಅವ್ರಿಗೆ ನೀವು ಕೇಳ್ಬೋದು.
ಸರ್ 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 ಒಂದೇ
ಒಂದೆರಡು ಮಾತಾಡ.
ಇಂದ್ರಜಿತ್ ಸರ್, ಕೊನೆ ನಿಮ್ಗೆ ಒಂದೇ ಒಂದು ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ.
ಇಂದ್ರಜಿತ್ ಇಂದ್ರಜಿತ್ ಇಂದ್ರ.
Sir, audio ಈಗ ಆಲ್ರೆಡಿ ಸಾಕಷ್ಟು ತಪ್ಪುಗಳಾಗಿದೆ, ಆದ್ರೂ ಕೂಡ ನೀವು.